ಏನು ಕಳ್ಸ್ಕೊಡ್ಬೇಕಲ್ವಾ?
ಅಲ್ಲಲ್ಲ.
ಅಲ್ಲ, ಈಗ ನೀವು ಸಾಹೇಬ್ರು ಬರೋ ಗಂಟ ಇವ್ರನ್ನ ಇಲ್ಲೇ ಇರಿಸ್ಬೇಕಾ ಹೇಗೆ?
ಸರ್, ಈಗ ನಾವು ಡಿ ಸಿ ಆರ್ ಕಂಪ್ಲೇಂಟ್ ಮಾಡಿದ್ದೀವಿ.
ಆಯಿತು.
ವಿಡಿಯೋ ಲೈವ್ ಇದೆ, ಫೋಟೋಗಳು ಹೊಡ್ಕೊಂಡಿದ್ದೀವಿ. ಇವ್ರ ಮೇಲೆ ಮತ್ತು ಮೇಡಮ್ ಮೇಲೆ ಕ್ರಮ ಆಗಬೇಕು.
ಆಯ್ತು.
ಯಾಕೆಂದರೆ ಸರ್ಕಾರಿ ಬರ್ಕೊಡ್ತೀವಿ ನಾವು.
ಒಂದು ರೈಟಿಂಗಲ್ಲಿ ಬರ್ಕೊಡ್ಬೇಕು.
ಡಿ ಸಿಗೆ ಅಲ್ಲೇ ರೆಡಿ ಮಾಡಿ ಮೆಸೇಜ್ ಕೊಟ್ಟಿದ್ದೀವಿ.
ಓಕೆ.
ಈಗ ಅವ್ರ ಮೇಡಮ್ ಅವ್ರ ಮೇಲೆ ಆಕ್ಷನ್ ಆಗಬೇಕು ಮತ್ತು ಇವ್ರ ಮೇಲೆ ಆಗಬೇಕು. ಇವ್ರಿಗೆ ಒಪ್ಕೊಂಡಿದ್ದಾರೆ ಐದು ವರ್ಷ.
I D card ಎಲ್ಲ.
ಅಣ್ಣ, ಒಂದು ನಿಮಿಷ ಇರು.
ಐದು ಐದು ವರ್ಷದಿಂದ ನಾನು ಕೆಲಸ ಮಾಡ್ತೀನಿ ಅಂತ ಇವರೇ ಲೈವಲ್ಲಿ ಲೈವ್ ಇದೆ. ಒಂದಲ್ಲ, ನಾಲ್ಕು ಲೈವ್ ಅವೆ. ಒಬ್ಬ ಅದು ಮತ್ತೆ ಮೇಡಮ್ ಅವ್ರು ಹೇಳಿದ್ದಾರೆ, ನಾನು ಕೆಲಸಕ್ಕೆ ತಹಸೀಲ್ದಾರ್ ಪರ್ಮಿಷನ್ ಕೊಟ್ಟವ್ರೆ ಅಂತ ಹೇಳೋರೆ. ತಹಸೀಲ್ದಾರ್ ಪರ್ಮಿಷನ್ ಕೊಟ್ಟರೆ ಲೆಟ್ರ್ ಬೇಕು ನಮಗೆ.
ಆಯಿತು.
ಮತ್ತು ಅವರು ಅವ್ರ ಹೆಸರು ಮೇಡಮ್?
ಆಯ್ತಲ್ಲ, ನೀವು ಏನು ಕೊಡಿ ರೈಟಿಂಗಲ್ಲಿ, ವಿಚಾರಣೆ ಮಾಡಿಸ್ತೀನಿ.
ದಯವಿಟ್ಟು ನೀವು ತಾವು ಒಬ್ಬರು ಈ ಗ್ರೇಟ್ ತಹಸೀಲ್ದಾರ್ ಆಗಿದ್ರೆ ಬರೀ ಸಿರ್ಸಿದಾರು, ನೆಕ್ಸ್ಟ್ ತಹಸೀಲ್ದಾರ್ ಆಗ್ಬೋದು, ನೀವು ಹೇಳೋಕ್ಕಾಗಲ್ಲ.
ರೇಟು ಇಲ್ಲ.
ಅದಕ್ಕೇನೆ ನೀವು ಸ್ವಲ್ಪ ಕರೆಕ್ಟಾಗಿ ಇದು ಮಾಡಿ ಮತ್ತೆ ಅವ್ರು ತಗೊಂಡು ಹ್ಞೂ
ಸರ್, ನಿಮ್ಗೆ ಇವ್ರ ಬಗ್ಗೆ ಮಾಹಿತಿ ಗೊತ್ತಿಲ್ವಾ?
ನಮಗೆ ಮಾಹಿತಿ ಇಲ್ಲಪ್ಪ, ಈ ಭೂಮಿ ಸೆಕ್ಷನ್ ನಮಗೆ ಬರಲ್ಲ.
ಅದೇ ಅದೇ ಬಂದ್ರೆ ಕೇಳಿ.
ಸಿಸ್ಟರ್ ಇದ್ದಾರೆ. ಆಯ್ತು, ನಾನು ಅವ್ರು ವಿಚಾರಿಸ್ತೀನಿ. ಸಾಹೇಬ್ರ ಗಮನಕ್ಕೆ ಈಗ ನೀವು ತಂದಿದ್ದು ಒಳ್ಳೇದಾಯ್ತು. ಸಾಹೇಬ್ರ ಗಮನಕ್ಕೆ ತರ್ತೀವಿ, ಅದ್ರ ಬಗ್ಗೆ ವಿಚಾರಣೆ ಮಾಡ್ಸೋಣ.
ಈಗ ಕಳಿಸಿ, ಆಯ್ತು.
ಒಂದು ರೇಟಿಂಗ್ ಕೊಡಿ. ಇವ್ರ ಡೀಟೇಲ್ಸ್ ಎಲ್ಲ ಗೊತ್ತಿದೆಯಲ್ಲಪ್ಪ?
ಹಾಂ, ಅವ್ರ ಐದು ಆಧಾರ್ ಕಾರ್ಡ್.
ಏನು ಹೆಸರು ನಿಮ್ಮದು ಯಜಮಾನ್?
ಆಧಾರ್ ಕಾರ್ಡ್ ಇಸ್ಕೊಳ್ಳಿ.
ಮುರುಗೇಶ್ ಅಂದ್ಬಿಟ್ಟ. ಆಯ್ತು, ಬನ್ನಿ ನೀವು ಹೊರಡಿ.
ಸರ್, ಒಂದು ಆಧಾರ್ ಕಾರ್ಡ್ ಇಸ್ಕೊಳ್ಳಿ. ಅಡ್ರೆಸ್ ಆಧಾರ್ ಆಧಾರ್ ಕಾರ್ಡ್ ಇಸ್ಕೊಂಡು ಕಳಿಸಿ.
ಇವ್ರ ಡೀಟೇಲ್ಸ್ ಏನಾದ್ರು ಇದೆಯಪ್ಪ? ಈಗ ಏನಾದ್ರು ಇದೆ ನಿಮ್ಮ ಹತ್ರ?
ನಮ್ಗೆ ಬೇಕು.
ಆಯ್ತು, ಅವ್ರ ನೌಕರರಿಗೆ ಗೊತ್ತಿದೆ, ನಾನು ಅವ್ರ ಹತ್ರ ಕಲೆಕ್ಟ್ ಮಾಡ್ಸ್ಕೊತೀನಿ. ಆಯ್ತು, ಹೊರಡಿ ನೀವು.
ಹ್ಞೂ, ಸರಿ.
ಅಣ್ಣ, ಯಾವ್ರವರು?
ಇದೇ ಊರು, ಮಳವಳ್ಳಿ.
ಮಳವಳ್ಳಿ. ನಿಮ್ಮ ನಂಬರ್ ಹೇಳ್ಬಿಡಿ ಹೇಗೆ. ಏನು ಫೋನ್ ನಂಬರ್ ತಗೊಂಡು ಇಲ್ಲ, ಫೋನ್ ಮಾಡಿ ಅವ್ರಿಗೆ.
ಬರ್ಕೊಡ್ರ ಪಟ ಪಟೆ.
ಬರ್ಕೊಳಪ್ಪ ಯಾರು ಒಬ್ರು.
ಇದೇ ಫೋನ್ ನಂಬರ್ ಬರ್ಕೊಳ್ ಕಳ್ತೀರಲ್ಲ, ಇರಲಿ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ.
Nine double eight
show.
One three six eight.
One three
ನಾವು ಡಿಸ್ಟರ್ಬ್ ಮಾಡ್ತಾ ಇಲ್ಲ ಸಮಸ್ಯೆನ.
ಕಾಲ್ ಮಾಡಿ.
ಸರ್, ನೀವು
ಸರ್, ಇದು ಫೋನು.
ಜನಗಳು ಸಮಸ್ಯೆ ಆಗ್ತದೆ.
ಬೇರೆಯವ್ರದ್ದು?
ಇವಾಗ ಇವ್ರು
ಯಾವುದು?
ನನ್ನ ನಂಬರು ಮನೇಲಿದೆ.
ಮನೆ ನಂಬರ್ ಕೊಡಿ.
ಆಯ್ತು.
ಇದೇ ಬೇರೆ ನಂಬರ್ ನಿಮ್ಗೆ ಕೊಡ್ತಾರೆ, ನಿಮ್ಗೆ ಕೊಡ್ತಾರೆ.
ರಿಪೇರಿ ಇದೆ.
ನೀವು ತಪ್ಪಿಸ್ಕೊಳಕ್ಕಿರೋ ಕರೆಕ್ಟಾಗಿ ಹೇಳ್ಬೇಕು. ನೀವು ಕರೆಕ್ಟ್ ನಂಬರ್ ಹೇಳ್ಬೇಕು. ನಂಬರ್ ಇವ್ರು ಹೇಳ್ತಾರೆ, ನಂಬರ್ ಡಯಲ್ ಮಾಡ್ರಪ್ಪ. ಹೇಳಿ, ನಂಬರ್ ಹೇಳಿ.
Seven six seven six one zero double two
Seven six seven six one zero double two nine one. ಏನು ಹೆಸರು ನಿಮ್ಮದು? ಮುರುಗೇಶ್. ಯಾವ ಊರು? ಅಡ್ರೆಸ್ಸು?
ಸಿದ್ಧಾರ್ಥನಗರ.
ಸಿದ್ಧಾರ್ಥ ನಗರ, ಮಳವಳ್ಳಿ.
ಈ ನಂಬರ್ ಕಾಲ್ ಹೋಗ್ತದಾ?
ಮಾಡಿ ಇವ್ರಿಗೆ ದಯಮಾಡಿ.
ಕಾಲ್ ಮಾಡಿ ಈಗ ಹಿಂಗೆ ನಂಬರ್ಗೆ.
Seven six seven six one zero double two nine one. ಹಾಂ. ಮೊದಲು ಕೊಟ್ಟಿದ್ದ number nine double eight six ಕೊಟ್ರಿ. ಅದ್ಯಾವ ನಂಬರ್ ಕೊಟ್ಟಿದ್ರು?
ಇದು ರಿಂಗ್ ಐತಲ್ವಾ?
ರಿಪೇರಿ.
ಇಲ್ಲ ಇಲ್ಲ, ನೋಡಿ ಹೆಂಗೆ ದಾರಿ ತಪ್ಪಿಸ್ತಾ ಇದಾರೆ. ಹೊಡ್ರಿ, ಹೊಡ್ರಿ. Nine double eight six.
Number ಇದೆಯಲ್ಲ.
ಮಾಡದೆ ತಪ್ಪು ಕೆಲಸ. ಅತ್ತಲೂ ನೀವು
ರಾಂಗ್ ನಂಬರ್ ಕೊಡಬೇಡಿ, ಕರೆಕ್ಟಾಗಿ ನಂಬರ್ ಕೊಡಿ.
ಇಲ್ಲ. ಹಾ, ಸಾರ್ವಜನಿಕ ನಿಮ್ಗೆ ಒಬ್ಬ ಸಾರ್ವಜನಿಕರಾಗಿ ಸಾರ್ವಜನಿಕ ಕೆಲಸ ಎಲ್ಲ ಹೆಂಗ್ ಮಾಡ್ತಾ ಇದೀರಿ ನೀವು?
ಆಯ್ತು.
ಒಂದ್ ಸುತ್ತೋಲೆ ಇಲ್ಲ, ಒಂದ್ ಇದಿಲ್ಲ, ಯಾರ್ ಜವಾಬ್ದಾರಿ ಏನಾರ ಆದ್ರೆ?
ನಂಬರ್ ರಿಂಗ್ ಆಯ್ತಾನಪ್ಪ?
ಹಾ,
ಆಯ್ತು.
ಈಗ
ರೈತರು ಸಾವಿರಾರು ದಾಖಲೆ ಅಂತ ಹೇಳೋದು ತಪ್ಪಾಗಿರುತ್ತೆ.
ಇವ್ರಿಗೆ ಅನುಮತಿ ಕೊಟ್ಟವ್ರು ಯಾರು ಕೇಳಿ. ನಮ್ಮ
ನಿಮ್ಗೆ ಅನುಮತಿ ಕೊಟ್ರೆ ಯಾರು ಇಲ್ಲಿ ಒಳಗಡೆ?
ಆಯಾ ರಂಜಿತ್ ಅವರು, ರಂಜಿತ್ ಅವರು.
ಹಾ, ರಂಜಿತ್ ಅವರು, ನೀವು ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಾ ಇದೀರಾ?
ಎಷ್ಟು ವರ್ಷದಿಂದ
ಅದು ಎಷ್ಟು ಸಲ ಕೇಳ್ತಿದ್ದೀರಿ ಸರ್ ಅದು?
ನಿಮ್ಗೆ ಹೇಳಕ್ಕೇನ್ರಣ್ಣ ನಿಮ್ಗೆ?
ಹಾ, ನಮಗೆ ನಾವು ಡಿ ಸಿ ಕಂಪ್ಲೇಂಟ್ ಮಾಡಿದೀವಿ ಈಗ.
ನೀವು ಯಾರು? ನೀವು ಇಲ್ಲಿ ಬಂದು ಕೂತ್ಕೊ ಕೆಲಸ ಮಾಡೋಕ್ಕೆ ನೂರು ಸಲ ಕೇಳ್ತೀವಿ.
ನಾನು ಎರಡು ತಿಂಗಳಿಂದ ಬರ್ತಿದ್ದೀನಪ್ಪ ಇಲ್ಲಿಗೆ, ಎರಡು ತಿಂಗಳಿಂದ.
ತಹಸೀಲ್ದಾರ್ ಹೇಳಿಲ್ವಾ ನಿಮಗೆ?
ಹಾಂ, ಇಲ್ಲ,
ತಹಸೀಲ್ದಾರ್ ಹೇಳಿಲ್ವಾ? ಮತ್ತೆ ಯಾರು ಹೇಳಿದ್ದು?
ಸಾಕು, ಸರಿ ಹೊರಡಿ, ಆಯ್ತು.
ರಂಜಿತ್ ಅವರು. ಆಯ್ತು.
ತಪ್ಪಿರೋದನ್ನ ಎರಡ್ ಸತಿ ಕೇಳೋದು, ತಪ್ಪಿರೋದು ಕೇಳಕ್ಕಾಯ್ತದ? ಹಾ,
ಲೈವ್ ಹಂಗೆ ಇರಲಿ.
ಇದೊಂದು ಎಂಡ್ ಮಾಡ್ಬಿಡ್ತೀನಿ. ಹ್ಞೂ
ದುಡ್ಡು ಕೊಡ್ತಾರೆ ಯಜಮಾನ, ಚಡ್ಡಿ ಜೋಬ್ ಇಟ್ಕೊಂಡು ಹಂಗೆ ನೋಡಿ.
ರೈತರು ಯಾರು ಒಂದ್ ರೂಪಾಯಿ ಕೊಡ್ಬೇಡಿ, ಲಂಚ ಕೊಡ್ದೇನೆ ಕೆಲಸ ಮಾಡಿಸ್ಕೊಡಿ.
ಫೀಸ್ ಕಟ್ಟಿ ಲಂಚ ಕೊಡಬೇಡಿ ಅಂತ
ಲಂಚ ಅಲ್ಲ, ಫೀಸ್ ಕಟ್ತಾ ಇರೋದು ಅವ್ರು.
ಅವ್ರ ಬಿಲ್ ಎಷ್ಟು ಅಂತಾರೆ ಅಷ್ಟು ಮಾತ್ರ
ಯಾವ್ದು?
ರಸೀದಿ ಇಸ್ಕೊಳ್ಳಿ.
ಆಯ್ತು ಆಯ್ತು.
ದಯಮಾಡಿ.
ದಯವಿಟ್ಟು ಕಷ್ಟಪಟ್ಟು ಅವ್ರು ಕೊಡಬೇಡಿ ಅಂತ ಹೇಳೋದು.
ಇಸ್ಕೊಳ್ಳಿ.
ಸರ್, ಇದ್ರ ಬಗ್ಗೆ ಮಾತಾಡಿ, ಆ ಅಪ್ಪನ ಬಗ್ಗೆ ಮಾತಾಡಿ, ಹಂಗೆ ಮಾತಾಡಿ.
ಹಾಂ, ಎಲ್ಲರಿಗೂ ನಮಸ್ಕಾರ. ಇವತ್ತು ಮಳವಳ್ಳಿ ತಾಲೂಕು ಕಚೇರಿಗೆ ಬಂದಿದ್ವಿ, ಭೂಮಿ ಸಾಕಿಗೆ ಬಂದ್ವಿ. ಭೂಮಿ ಸಾಕಿಯಲ್ಲಿ ಖಾಸಗಿ ವ್ಯಕ್ತಿ ಅವರು ಇಲ್ಲಿನ ರಂಜಿತಾ ಅಂತ ಕೆಲಸ ಮಾಡೋರು, ಅವ್ರನ್ನ ಸಪ್ರೇಟ್ ಕೆಲಸಕ್ಕೆ ಇಟ್ಕೊಂಡವ್ರೆ. ಸೊ ಖಾಸಗಿ ವ್ಯಕ್ತಿನ ಐದು ವರ್ಷದಿಂದ ಈ ತಾಲೂಕು ಆಫೀಸಲ್ಲಿ ಕೆಲಸ ಮಾಡ್ತಾವ್ರೆ. ಇವ್ರು ಬೇಕಾದಾಗ ಸರ್ಕಾರಿ ಫೈಲ್ನ, ಸರ್ಕಾರಿ ಲಾಗಿನ್ನ ಪ್ರೈವೇಟ್ ವ್ಯಕ್ತಿಗಳಿಗೆ ಕೊಟ್ಕೊಂಡು ಕೆಲಸವನ್ನು ಮಾಡ್ತಾವ್ರೆ. ಇಲ್ಲಿನ ತಹಸೀಲ್ದಾರರು ಕಣ್ಣು ಮುಚ್ಕೊಂಡು ಕೂತವ್ರೆ. ತಹಸೀಲ್ದಾರರು ಉಡಾಪೆ ಮಾತಾಡ್ತಾರೆ. ಇಲ್ಲಿ ಸಿರ್ಸೆ ಇವಾಗ ಸಿರ್ಸೆದಾರನ್ನ ಕರೆಸಿ ಅವ್ರನ್ನ ಈಗ ಹೊರಗಡೆ ಕರೆಸಿದ್ವಿ. ಮತ್ತು ಈಗಾಗಲೇ ನಾವು ಡಿ ಸಿ ಅವರು ಕಂಪ್ಲೇಂಟ್ ಮಾಡಿದ್ದೀವಿ. ಪ್ರತಿಯೊಂದು ನಾವು ಇಲ್ಲಿ ಯಾವ್ದಾದ್ರು ತಾಲೂಕು ಕಚೇರಿಯಲ್ಲಿ ಯಾರಾದರೂ ಖಾಸಗಿ ವ್ಯಕ್ತಿಗಳು ಕೆಲಸ ಮಾಡ್ತಾರೆ, ಅಲ್ಲಿ ಕೆಲಸ ಮಾಡೋರು ಆರ್ I V ಎಗಳು ಸಪ್ರೇಟು ಅವರೇ ಸಂಬಳ ಕೊಟ್ಟು ಕೆಲಸಕ್ಕೆ ಇಟ್ಕೊಂಡಿರ್ತಾರೆ ಕೆಲವ್ರನ್ನ. ಯಾಕೆ ಅಂದರೆ ರೋಲ್ ಕಾಲ್ ಮಾಡೋಕ್ಕೆ. ಈ ಥರ ಏನಾದರೂ ಅಕಸ್ಮಾತ್ ಇನ್ನೊಂದು ನಿಮ್ಗೆ ಯಾರು ಗಮನಕ್ಕೆ ಬಂದರೆ ದಯವಿಟ್ಟು ಕೆ ಆರ್ ಎಸ್ ಗಮನಕ್ಕೆ ತನ್ನಿ. ಯಾಕೆಂದರೆ ಸರ್ಕಾರ ನೀವು ತೆರಿಗೆ ಕಟ್ಟೋ ಹಣನ ಅವ್ರು ಇಟ್ಕೊಂಡು ನಿಮ್ಮ ಹತ್ರನೇ ಸುಲಿಗೆ ಮಾಡಿಕೊಂಡು ಅವ್ರ ಕೆಲಸಕ್ಕೆ ಇಟ್ಕೊಂಡು ಸರ್ಕಾರಿ ದಾಖಲೆಗಳನ್ನ ಕದೀತಾ ಇದ್ದಾರೆ. ಸರ್ಕಾರಿ ದಾಖಲೆಗಳನ್ನ ಕದ್ಕೊಂಡು ಇವತ್ತು ಭಾಳ ರೈತರಿಗೆ ಅವಮಾನ ಆಗ್ತಾಯಿದೆ. ಮತ್ತು ಜಾಸ್ತಿ ರೈತರನ್ನ ಅಲಿಸ್ತಾ ಇರ್ತಾರೆ. ದಾಖಲಾತಿ ಎತ್ತಿ ಅವು ಸಿಕ್ಕೊಬಿಡ್ತಾರೆ. ಯಾವುದೋ ಜೆರಾಕ್ಸ್ ಅಂಗಡಿಗಳು, ಸೈಬರ್ ಅಂಗಡಿಗೆ ತಗೊಂಡೋಗಿ ಇಟ್ಕೊಂಬಿಡೋದು ಎಲ್ಲ ಇಂಪಾರ್ಟೆಂಟ್ ಕಾಸ್ಟ್ಲಿ ಇದೆ. ಅವನೇ ದುಡ್ಡು ಕೊಡ್ತಾನೆ ಅಂದರೆ ಆ ದಾಖಲಾತಿ ಸಾಯಂಕಾಲದೊಳಗೆ ಅವ್ರಿಗೆ ವಾಪಸ್ ತಂದು ಕೊಟ್ಬಿಡ್ತಾರೆ. ಕಷ್ಟಪಟ್ಟು ಹುಡುಕ್ತೇನೆ ನಿನಗೆ, ನೀನು ಇಪ್ಪತ್ತೈದು ಸಾವಿರ ಕೊಟ್ಟಿದ್ದೆ ನನಗೆ ತಗೊಳಪ್ಪ ಅಂತೇಳಿ ಎತ್ತು ಕೊಟ್ಬಿಡ್ತಾರೆ, ಸೃಷ್ಟಿ ಮಾಡಿ ಕೊಡ್ತಾರೆ. ಅಂಥ ಯೋಗ್ಯರು ಸರ್ಕಾರಿ ಇಲಾಖೆಯಲ್ಲಿ ಕಂದಾಯ ಇಲಾಖೆ ಇದ್ದಾರೆ. ಕೃಷ್ಣ ಬೈರೇಗೌಡರು, ಸುಮ್ಮನೆ ನೀವು ಯಾವುದೋ ಒಂದು ತಾಲೂಕು ಆಫೀಸ್ಗೆ ಹೋಗ್ಬಿಟ್ಟು ನಾಟಕ ಆಡ್ಕೊಂಡು ನೀವು ಏನಮ್ಮ ಅಂತ ಎಗರಾಡ್ಕೊಂಡು ಪ್ರಯೋಜನ ಇಲ್ಲ. ನೀವು ಸ್ಟ್ರಿಕ್ಟಾಗಿ ಆರ್ಡ್ರ್ ಮಾಡಬೇಕು ಡಿ ಸಿಗಳಿಗೆ.